ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹೇಳಿ ಸರ್.
ಇದು ಟಾಟಾ ಸಿಟಿ ಒಂದು ಗಾಡಿ ಕಳಿಸ್ಕೊಡಿರಲ್ಲ ಅಥವಾ ಇಲ್ಲ?
ಹಾಂ ಸರ್, ಹಾಂ ಸರ್, ಹೇಳಿ.
ಟಾಟಾ ಮ್ಯಾಜಿಕ್.
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲು ಹದಿನೇಳು ಸರ್.
ಹದಿನೇಳು.
ಹಾಂ ಸರ್.
ಓನರ್ನ?
ಓನರು ನಾವು ತರ್ಡ್ ಓನರ್ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ ಸರ್, ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗು ಒಂದು ಎರಡು ಓಡಿರ್ಬೋದು ಸರ್, ನೋಡಿಲ್ಲ.
ಹ್ಞೂ.
ಓಡೈತೆ, ಒಂದು ಎರಡರ ಮೇಲೆ ಓಡೈತೆ.
Tyre condition?
Front ಒಂದು ಫಿಫ್ಟಿ ತರ್ಟಿ ಪರ್ಸೆಂಟ್ ಇದೆ ಸರ್, ಬ್ಯಾಕು ಹೋಗ್ಯಾವೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಲ್ಲ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ.
ಲೋನ್ ಐತಲ್ಲ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಏನಿಲ್ಲ.
ಲೋನ್ ಇಲ್ಲ.
ಹ್ಞೂ.
ಇಂಜಿನ್ ಕಂಡೀಷನ್ ಇದೆಯಾ?
ಕ್ಯಾಶ್. ಹಾಂ ಸರ್, ಇಂಜನ್ ಕಂಡೀಷನ್ ಚೆನ್ನಾಗಿದೆ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಮೈಲೇಜು ಹತ್ತೊಂಬತ್ತು ಇಪ್ಪತ್ತು ಬರುತ್ತೆ ಸರ್.
ಹತ್ತೊಂಬತ್ತು ಇಪ್ಪತ್ತಾ?
ಹಾಂ ಸರ್.
ಎಷ್ಟು ಸೀಟರ್ ಗಾಡಿ ಇದು?
ಅದು ಏಟ್ ಸೀಟ್ರ್ ಗಾಡಿ.
ಎಷ್ಟು ಸೀಟರ್?
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿರಾ ಗಾಡಿಗೆ?
ಹಾಂ ಸರ್, ಸಬ್ ಐತೆ, ಟಿ ವಿ ಐತೆ.
ಟಿ ವಿ ಹಾಕ್ಸಿದ್ರಾ?
ಹಾಂ ಸರ್, ಟಿ ವಿ ಐತೆ. ಅದು ರೆಡಿ ಮಾಡಿಸ್ಕೊಂಡು ಆಡಿರೋ ಆಡ್ಸುತ್ತೆ ಸರ್, ಅದು ಬರುತ್ತೆ.
ಹ್ಞೂ ಹ್ಞೂ ಎಲ್ಲಿದೆ ಲೊಕೇಶನ್ ಗಾಡಿ ಇದು?
ಸರ್, ಅದು ಚಿತ್ರದುರ್ಗ ಡಿಸ್ಟಿಕ್ಕು, ಹಿರಿಯೂರು ತಾಲೂಕು, ಪಕ್ಕ ಹಳ್ಳಿ ಸರ್, ಹಿರಿಯೂರು ಹತ್ರ.
ಹ್ಞೂ ಎಷ್ಟು ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
ಕೊಡಿಹಳ್ಳಿ ಅಂತ. ಸರ್, ಮೂರು ಎಪ್ಪತ್ತು ಹೇಳ್ತೀವಿ.
ಮೂರು ಎಪ್ಪತ್ತು?
ಹಾಂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ಫೈನಲ್ ಗಾಡಿ ಬಂದು ನೋಡಲಿ ಸರ್, ಅವ್ರು ಬಂದ ಮೇಲೆ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ.
ಒಂದು ಹತ್ತು ಇಪ್ಪತ್ತು ಸಾವಿರ ಬಿಡ್ತೀರಾ?
ಹಾಂ ಸರ್, ಬಿಟ್ಟು ಕೊಡ್ತೀವಿ ಬೇಕಾದ್ರೆ.
ಹತ್ತು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ.
ಹಾಂ ಸರ್.
ಈಗ ಮೂರು ಎಪ್ಪತ್ತು ಹೇಳ್ತಾ ಇದ್ದೀರಾ?
ಹಾಂ ಸರ್.
ಟಾಟಾ ಮ್ಯಾಜಿಕ್ ಅಲ್ಲ ಗಾಡಿ?
ಹಾಂ sir, Tata magic.
Okay okay, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಲ್ಲ.
ಆಯ್ತು sir.
Thank you.
Okay sir, thank you.